ಜಯಮ್ಮಕ್ಕ, ನಾನು ಹೇಳ್ಕೊಟ್ರದ್ ನೆನ್ಪೈತಿ ತಾನ? ನಾನೇನ್ ಏನೇನ್ ಹೇಳ್ಕೊಟ್ಟಿನಿ ಅದನ್ನ ಮಾಡ್ಬೇಕು, ಗ್ಯಾಪ್ದಾಗ ಇಟ್ಕ.
ಹ್ಞೂ ಸರಿ ಲಕ್ಷ್ಮಿ, ಆ ನೇಹನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಮನೆ ಒಳಗೆ ಕೊಟ್ಟಿಗೆ ಸರಿಯಾಗಿ ಕಾಟ ಕೊಡ್ತೀನಿ, ನೀ ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ನೀನು ಹೋಗು ಒಳಕ, ಆಮ್ಯಾಗ ನೀನೇ ಮಾಡಿಯಾ ನೀನೇ ಕಳ್ಸಿಯಾ ಅಂತ ನಮ್ಮತ್ತೆ ಜಗಳಕ್ಕೆ ಬೀಳ್ತಾಳೆ ನಿನ್ ಜೊತೆಗೆ.
ಹೌದಲ್ಲ, ಈ ವಿಚಾರ ನಂಗೆ ತಲೆಗೆ ಹೊಳಿಲೇ ಇಲ್ಲ. ಅಯ್ಯೋ, ನಾನು ಯಾಕೆ ಹಿಂಗಾಡಕತ್ತಾನಿ? ಯಪ್ಪ, ದೇವ್ರ ಪಾಠ ಹಾಕಿದ್ಮ್ಯಾಗ ನನ್ಗೆ ಯಾಕೋ ಒಳ್ಳೆ ತಲೆ ಕೆಟ್ಟಂಗಾಗ್ಬಿಟ್ಟೈತಿ. ಫಸ್ಟ್ ಹೋಗಿ ನಾನೇ ಒಂದು ತಾಯಿ ಹಾಕಿಸ್ಕೊಂಬರ್ಬೇಕು ಗುಡಿಯಕ್ಕೆ ಹೋಗಿ. ಹೌದು ಜಯಮ್ಮಕ್ಕ, ನೀನ್ ಏನಾರು ಹೇಳಿಲ್ಲ ಅಂದ್ರೆ ನೋಡು ನನ್ನ ಕತೆ ಏನಾಯ್ತಿತ್ತು ಏನ್ ಬಿಡ್ತಿತ್ತು. ಒಳ್ಳೆ ಕೆಲಸ ಮಾಡ್ದೆ ನೋಡಿ ಹೇಳಿ ನೀನು.
ಹೌದು ಕಣೆ ಲಕ್ಷ್ಮಿ, ಈ ವಿಚಾರದಾಗ ಯಾರು ಆಡ್ತಾರೇನಾ? ಹೋಗು ಒಳಕ, ಆಮ್ಯಾಗ ನಮ್ಮ ಮತ್ತೆ ನಿನ್ ಮೇಲೆ ರಾಗ್ತಾಳ. ನಾನು ಜಗಳ ಟ್ರೈ ಮಾಡೋ ಟೈಮ್ಗೆ ಬೇಕಾದ್ರೆ ಬರುವಂತೆ ಹೊರಕ.
ಹ್ಞೂ ಸರಿ ಕಣಕ್ಕೋ, ಆಮ್ಯಾಗ ನಿಮ್ಮ ಅತ್ತೆ ಬೇಯಿಸಿಲ್ಲೋ, ಆಮೇಲೆ ನಾನು ಬಿಡ್ಸ್ಕೊಂಬಂದಿರೋದು ಅಂತ ಗೊತ್ತಾದ್ರೆ ಇನ್ನ ಕೆಂಡ ಮಂಡಲ ಆಗ್ಬಿಡ್ತಾಳ. ನಾನು ಒಳಕ್ಕೆ ಹೋಗಿರ್ತೀನಿ, ನೀವು ಜಗಳ ಆಡೋ ಟೈಮಾಗ ಬರ್ತೀನಿ. ಹಾಂ ಸರಿ, ಅದೇನು ಕೇಳು. ಕ್ಯಾಪ್ನ ಐತಿ ತಾನೇ, ಏನೇನು ಹೇಳ್ಕೊಟ್ಟಿನಿ ಅಂತೇಳಿ ಮನೆ ಒಳಗೆ ಫಸ್ಟ್ ಸೇರ್ಕೊಳಕ್ ಕಲ್ತ್ಕ, ಆಮ್ಯಾಗ ಬೇಕಾರ ನೇಹನ್ ಹೆಂಗಾರು ಮಾಡಿ ಓಡಿಸ್ಬೋದು.
ಹ್ಞೂ ಸರಿ ಕಣೆ ಲಕ್ಷ್ಮಿ, ನೀ ಇದ್ರ ಬಗ್ಗೆ ಚಿಂತೆ ಮಾಡಬೇಡ, ನಾನು ಮಾಡ್ತೀನಿ ನೋಡ್ತೀನಿ ಹಂಗಿಯೇ. ನೀನು ಇಲ್ಲೇ ನಿಂತ್ಕೊಂಡು ನೋಡ್ಕ, ಅಲ್ಲಿ ಒಳಗೆ ಹೋಗಿದ್ದು ಬಾ, ನಾವು ಮಾತಾಡೋದು ಕೇಳಿಸ್ಕೊವಂತೆ. ಆಮ್ಯಾಗಲ್ಲ ನೇಹುಂಗಿರೋದು.
ಆಲ್ the best ಜಯಮ್ಮಕ್ಕ, ನಿನ್ ಪ್ಲಾನ್ ನನ್ನ ಪ್ಲಾನ್ ಸಕ್ಸಸ್ ಅಲ್ಲಿ.
ಹೆಂಗೋ ಲಕ್ಷ್ಮಿ, ನೀನು ಇರತ್ಕ ಸುದಂಗೆ ಹೇಳಿ ಬಿಡ್ಸ್ ಕರ್ಕೊಂಬಂದಿಯ. ನಿನ್ನ ಋಣನ ಏಳೇಳು ಜನ್ಮಕ್ಕೂ ತೀರ್ಸಕ್ಕಾಗಲ್ಲ ಕಣೆ ನಾನು.
ಜಯಮ್ಮಕ್ಕ, ಸುಮ್ಕ ಋಣಪಣ ಅನ್ಬೇಡ, ಹೋಗು, ಹೆಂಗೋ ನೆಮ್ಮದಿಯಾಗಿರು. ಈಗ್ಲಾರು ಒಂದ್ ಹೆಣ್ಣು ಕಷ್ಟ ಬೀಳ್ತೀರ ನನ್ನ ಕೈ ಮಾತ್ರ ನೋಡಕ್ ಹಾಕಿಲ್ಲ. ಅದ್ ನನ್ನ ಮಗಳೇ ಆಗಿರ್ಬೋದು, ನಮ್ಮ ಅಕ್ಕ ತಂಗಿರೇ ಆಗಿರ್ಬೋದು. ನೀನು ಅಕ್ಕ ಅಂತ ತಿಳ್ಕೊಂಡಿನಿ, ನೋಡ್ಕೊಂತೀನಿ, ಹೋಗು. ಸರಿಯೇನ? ನಿಂಗೆ ಗಂಡ ಬರ್ತಿರೋಂಗಾನ ಹೋಗು ಹೋಗು, ಒಂಥರ ಸರಕ್ ಸರಕನಕತ್ತಾವ.
ಹ್ಞೂ ಸರಿ ಕಣೆ ಲಕ್ಷ್ಮಿ, ನಾನು ಒಳಗೆ ಹೋಯ್ತೀನಿ ತಕ. ಈ ಎಣ್ಣೆ ಬಾಟ್ಲು ತಂದಿನಿ, ಇಲ್ಲಿ ಇಟ್ಕೊಂಡಿನಿ. ಅವು ಒಯ್ಯಿ ಬಂದ ತಕ್ಷಣ ಕೈಗೆ ಇಟ್ಕೊಂತೀನಿ, ಸರಿಯಾ?
ಸರಿ ಜಯಮ್ಮಕ್ಕ, ನಾನು ಹೇಳ್ದಂಗೆ ಮಾಡು, ಒಳಗೆ ಸೇರ್ಸ್ಕಂತಾನ, ಯಾವುದೇ ಕಾರಣಕ್ಕೂ ಕಳ್ಸಕ್ಕಿಲ್ಲ.
ಸೇರ್ಸ್ಕೊಳ್ದಂಗೆ ಏನು ಧರ್ಮಕ್ಕೆ ಸೇರ್ಸ್ಕೊಂತಾನ? ನಾನು ಮಾಡ್ತೀನಿ ಬಿಡು ಜಯ ಲಕ್ಷ್ಮಿ, ನೀ ಹೇಳ್ಕೊಟ್ಟಂಗೆ. ಹೋಗು ಹೋಗು, ಬೇಗ ಬೇಗ ಬರ್ತಿರೋಂಗ ಅವನ.
ಹ್ಞೂ ಸರಿ ಕಣಕಯ್ಯ, ನಾನು ಒಳಗೆ ಹೋಗಿದ್ದು ಹೊರಗೆ ಬರ್ತೀನಿ, ನೀನು ವಾಯ್ಸ್ ಕೇಳಿ ಜೋರಾಗಿ ಮಾತಾಡು, ಸರಿಯೇನ?
ಹ್ಞೂ ಸರಿ ಲಕ್ಷ್ಮಿ, ಆಯಿತು.
ಆಲ್ the best ಜಯಮ್ಮಕ್ಕ, ಹೇಳಿದ ಪ್ಲ್ಯಾನ್ ವರ್ಕೌಟ್ ಆಗಲಿ, ಆಲ್ the best.
ಹ್ಞೂ ಸರಿ ಲಕ್ಷ್ಮಿ, ನೀ ಹೇಳ್ದಂಗೆ ಮಾಡ್ತೀನಿ, ಹೋಗು ಹೋಗು ಬೇಗ.
ಇವಳು ಯಾಕಪ್ಪ ಜಯಮ್ಮ ಬಂದ್ಲು? ಏ ಜಯಮ್ಮ, ಎದಕ್ ಬಂದಿ?
ಓ ಏನು ಅವಳು ಬಂದ್ಲು ಅನ್ಸುತ್ತೆ. ಫಸ್ಟ್ ಬಾಟ್ಲಿ ಇಟ್ಕೊಬೇಕ ಈಗ. ಈ ಲವ್ಸ್ ಇಟ್ಕೊಂಡಿದ್ದಾನೆ, ಬಾಟ್ಲಿ ಇಟ್ಕೊಂಡು ಮುಖ ಸೊಟ್ಟು ಮಾಡ್ಕೊಂಡು ಹೋಗ್ಬೇಕು, ಅವಾಗಲ್ಲ ಇವ್ರಿಗಿರೋದು. What is this ಮಾಮ? ನೀನೇನಂತ ಹೇಳಿ ಕರ್ಕೊಂಬಂದಿದ್ದು? ಜಯಮ್ಮಕ್ಕ ಬರಲ್ಲ, ನೀನು ನಮ್ಮ ಮನೆ ಸೊಸೆ ಆಗಿರ್ತೀಯ ಅಂತ ಹೇಳಿ ಕರ್ಕೊಂಬಂದಿದ್ದು. ಆದರೆ ಜಯಮ್ಮಕ್ಕ ಹೇಗೆ ಬಂದಿದ್ದಾಳೆ? ನಿನ್ಗಂತೂ ಒಂದು ಅರ್ಥ ಆಗಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾಳೆ ಕೊಲೆ ಮಾಡಿ ಅಂತ ಕರ್ಕೊಂಬಂದೆ. ನೀನು ಈ ಥರ ನಮ್ಮಮ್ಮ ಮಾಡೋದು?
ಅವಳು ಬಂದಿದ್ದಾಳೆ ಅಂತೇಳಿ ಮನೆಯೊಳಗೆ ಸೇರ್ಸ್ಕೊಳಕ್ ನಾನು ಏನ್ ದಡ್ಡನ್ ಮಾಡಿಯಾ ತಗ್ಗನ್ ಮಾಡಿಯಾ ನೇಹ? ನಾನ್ ಮಾತ್ರ ಅವಳು ಯಾವುದೇ ಕಾರಣಕ್ಕೂ ಸೇರ್ಸ್ಕೊಳ್ಳಲ್ಲ. ಅದು ಹೆಂಗ್ ಮನೆ ಒಳಗೆ ಬರ್ತಾಳೆ ನಾನು ನೋಡ್ತೀನಿ.
ಇನ್ನೇನು ಮಾಮ, ಪೂಜಾರಿ ಮನೆಗೆ ಗುಡಿಗೆ ಬಂದಾಯ್ತಂತೆ. ಹಿಂಗೆ ಗಂಟೆ ಹೊಡೆದು ಪೂಜೆ ಮಾಡ್ಸೋದು ಇಷ್ಟೊತ್ತು? ಏನು ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು? ನೀನು ಈ ಥರ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಮಾಮ ನಾನು. ಇವಳನ್ನ ಕರ್ಸಲ್ಲ ಅಂತೇಳಿ ಇವಳು ಇದಕ್ಕೆ ಹೋಗಿದ್ದಾಳೆ, ಎಲ್ಗಪ್ಪ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾಳೆ, ಹಾಗೆ ಹೀಗೆ ಅಂತೇಳಿ ಕರ್ಸ್ಬಿಟ್ಟು ನೀನೇನು ನನಗೆ ಮೋಸ ಮಾಡ್ತಿದ್ಯಾ? ಅತ್ತೆ ಇದೇಕ ಮನೆಯ ಹಿಂಗ್ ಕೂಗಕತ್ತೀಯ? ಏನಾಯ್ತು ಒಳೆ? ಅಯ್ಯೋ ನನ್ನ ಮಗೇನಾರು ಹೊಡೆದ್ನ ಬಡದ್ನ, ಎದಕ್ಕೆ ಹಿಂಗ್ ಕೂಗ್ತಿದ್ದಿ? ಏನಾಯ್ತು ನಿನ್ಗ? ಅತ್ತೆ ನೀನೇನಂತ ಹೇಳಿ ಕರ್ಸಿದ್ದು? ಮಾಮೂನ ಹೆಂಡತಿ ಇಲ್ಲ, ಮಾಮೂನ ಹೆಂಡತಿ ಇದು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾಳೆ, ಅವಳು ಯಾವುದೇ ಕಾರಣಕ್ಕೂ ಬರಲ್ಲ, ಅವಳಿಗೆ ಬೇಲಾಗಲ್ಲ, ಹಾಗೆ ಹೀಗೆ ಅಂತ ತಾನೇ ಹೇಳಿದ್ದು. ಆದ್ರೆ ನೋಡಿ ಅತ್ತೆ ಆ ಕಡೆ ತಿರ್ಕೊಂಡು ಹೇಗೆ ಬಂದಿದ್ದಾಳೆ ಜಯಮ್ಮಕ್ಕ ಅಂತೇಳಿ. ನಾನು ಹೆಂಗ್ ಜೀವನ ಮಾಡೋದು, ಹೆಂಗ್ ಬದುಕೋದು ಹೇಳಿ ಮತ್ತೆ.
ಇವಳು ಹೆಂಗಪ್ಪ ಬಂದ್ಲು? ಇವಳಿಗೆ ಯಾರಪ್ಪ ಬೇಲ್ ಕೊಟ್ಟಿದ್ದು? ಈ ಕೇಸು ನಿಲ್ಲದೇ ಇಲ್ಲ, ಇವಳನ್ನ ಪೊಲೀಸರು ಸ್ಟೇಷನಲ್ಲಿ ಇಟ್ಟಿರ್ತಾರೆ ಅಂದ್ರು, ಅದು ಹೆಂಗ್ ಬಂದ್ಲು ಇವಳು? ಕುಡಿಯೋದೇ ನನ್ನ ಬಿಗ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್ಸು. ಲೋ ಪಾಪ, ಆ ಲಕ್ಷ್ಮಿನ ಚಿಕನ್ ಯಾಕ್ಲಾ ಹಂಗ ಕಣ್ಕಂಡ್ ಬಿಟ್ಕೊಂಡು ನೋಡ್ತಾವ್ರ? ಇವಳು ಯಾಕ್ಲಾ ಕುಡಿ ಸಂಗ ಹೇಳಕತ್ತಾಳ? ಏನಾಯ್ತ್ಲಿ ಇವಳ್ಗ?
ಏ ಅವ ಹುಚ್ಚಿಡ್ದಿರಂಗ ಐತಿ. ಎಲ್ಲಾರನ್ನು ಕೊಂದಿ ಹುಚ್ಚ ಹಾಸ್ಪಿಟ್ಲ್ ಹೋಗಿದ್ಲಲ್ಲ, ಹಂಗ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ಲಲ್ಲ, ಎಲ್ಲ ಹುಚ್ಚಿಡ್ದೈತಿ. ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದು ಇದ್ದು ನಮ್ಗೆ ಯಾಕ ಬಿಡು.
ಲೋ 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 ಪಾಪ, ಫಸ್ಟ್ ನೇಹ ನೋಡುವೆ, ಅವಳ ಕೈಯಲ್ಲಿ ನೋಡ್ಲಾ ದೊಡ್ಡ ದೊಡ್ಡ ಬಾಟ್ಲಿ ಹಿಡ್ಕ ಬಂದವಳ ಕಲ ಜ ಜಯಮ್ಮ. ಲೋ ಲೋ, ನಾನು ಏನ್ಲ ನೋಡ್ತಿರೋದು? ಜ ಜ ಜಯಮ್ಮ ಎಣ್ಣೆ ಕುಡಿತಾಳ ಇಲ್ಲ, ಇದ್ಯಾವಾಗಿಂದ ಅಭ್ಯಾಸ ಐತ್ಲಾ?
ಯವ್ವ, ನೀನೇನ್ ನೋಡಕತ್ತಿ? ನಾನು ಅದೇನ್ ನೋಡಕತ್ತಾನೆ ಕಣೆ. ಯಪ್ಪ, ಇವಳೇನೆ ಇಷ್ಟು ದೊಡ್ಡಿನ ಬಾಟ್ಲಿ ಹಿಡ್ಕೊಂಬಂದವಳೆ ಇವಳು ತೊಡಗಾಲಿ.
ಎಲ್ಲಾರು ಶಾಕಲ್ಲಿ ನಿಂತಾರೆ. ನನ್ನ ಪ್ಲಾನ್ ಸಕ್ಸಸ್ ಆಗೈತಿ. ಹಿಂಗೇ ಏನೋ ಬಿಲ್ಡಪ್ ತಕಮ್ಮ, ಇಲ್ಲಾಂದ್ರೆ ಎಲ್ಲಾರು ನನ್ನ ಮೇಲೆ ಏನ್ ಮಾಡ ಪಟ್ಕೊಂಡ್ಬಿಡ್ತಾರೆ. ಕೋಪದಲ್ಲಿರೋ ಥರನೇ ಈ ಶಾಕಲ್ಲಿರೋ ಥರನೇ ನನ್ನ ಗಂಡ ಜೊತೆ ಮಾತಾಡಮ್ಮ. ಅಲ್ಲ ಕಣಪ್ಪ, ಈ ಜಯಮ್ಮಂಗೆ ಏನಾಗೈತಿ? ದೊಡ್ಡಿನ ಬಾಟ್ಲಿ ಹಿಡ್ಕೊಂಬಂದಾಳಲ್ಲ. ಯಪ್ಪ, ನನ್ನ ಜೀವದಾಗ ನೋಡೇ ಇಲ್ಲ ಬಿಡು ಇಷ್ಟು ದೊಡ್ಡಿನ ಬಾಟ್ಲ. ಯಪ್ಪ, ನೀನು ಇಂಥದೆಲ್ಲ ಮನೆಗೆ ತಂದಿಡ್ತಿದ್ದು, ಜಯಮ್ಮ ಹಿಡ್ಕೊಂಬಂದವಳು ಇವತ್ತು.
ನಾನು ಅದ್ನೇ ನೋಡಕತ್ತಾಲಿ ಲಕ್ಷ್ಮಿ, ಜಯಮ್ಮ ಏನು ಹಿಂಗ್ ಕುಡ್ದು ಬಂದ್ಬಿಟ್ಟವಳೆ, ಸಿಕ್ಕಿದ್ರೆ ಎಲ್ಲಾರು ರುಬ್ಬಿಡ್ತಾಳೆ ಕಣೆ ಅವಳ ಗಂಡನ ಅವ್ರ ಅತ್ತೆನೆಲ್ಲ. ಇವತ್ತು ಅವ್ರ ಗುಳ್ಗಾಲ ಇಲ್ಲ ಬಿಡು. ಅದ್ರಾಗೂ ಅದು ಇದು ಅರ್ಧಂಬರ್ಧ ಬಟ್ಟೆದ ಹುಡುಗಿ ಬೇರೆ ಬಂದೈತಿ ಅವಳನೇಹ. ಇವತ್ತು ಏನ್ ಗ್ರಾಚಾರ ಕೈದೋಯ್ತು ಅವಳ್ಗ ಯಪ್ಪ.
ಏಯ್, ಯಾವನ ಯಾವನ ನನ್ನ ಅಂದಿದ್ದು? ಹಾಂ, ಏಯ್, ಯಾವ ಜಯಮ್ಮ? ಏಯ್, ಏನು ನನ್ನ ಹೆಸ್ರೇನು ಹೇಳು? ಕುಡ್ಕಿ ಜಯಮ್ಮ. ನೀನು ಇದನ್ನೇ ಕರಿಬೇಕು, ಏನಂತ ಕರಿಬೇಕು? ಕುಡುಕಿ ಜಯಮ್ಮ. ಕುಡಿದ್ರೆ ಶಕ್ತಿ ಬರುತ್ತಂತೆ ಲೇ. ಏಯ್ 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 ಏಯ್, ನನ್ನ ಮುಂದೆ ಯಾರು ನಿಂತ್ಕೊಂಬಾರ್ದು ಅಷ್ಟೇ. ಇದು ನಂದೇ ಲೋಕ, ಇದು ನಂದೇ ಮನೆ. ಯಾರಲ್ಲೇ ಮನೆ ಒಳಗೆ ಬರಬೇಡ ಅಂದಿದ್ದು? ಬನ್ರು, ಮುಂದೆ ಬನ್ನಿ. ಈ ಬಾಟ್ಲನ್ನ ಚೂರು ಮಾಡಿ ಚುಚ್ಚು ಬಿಡ್ತೀನಿ, ಬನ್ನಿ. ಏಯ್ ಏ ಸೋಡಾ ಬುಡ್ಡಿ, ನೀನೇ ಅವಳೆ ನಮ್ಮ ಮನೆಗೆ ಬಂದಿದ್ಯಾ? ಏಯ್, ನಮ್ಮ ಮನೆಗೆ ಬಂದು ನಾಟಕ ಮಾಡ್ತೀಯೇನೆ? ಮೊದಲೇ ಒಂದ್ಸರಿ ಎಕ್ಕಡದಾಗ ಹೊಡೆದೀನಿ ನಿಂಗ. ಕಾಲ್ ಮರಿ ತಕೊಂಡು ಕಾಲ್ ಬಾರ್ಗೆ ನಮ್ಮ ಪಟ್ಟಿ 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 ನೋಡದ್ ಕಳ್ಸೀನಿ. ಇವತ್ತು ನಮ್ಮ ಮನೆಗೆ ಬಂದಿದ್ದೀನಿ. ಏ ಸೋಡಾ ಬುಡ್ಡಿ, ಬಾರೇ, ಬಾ ಮುಂದೆ. ಮಾಮ ಮಾಮ, ನಂಗೆ ಭಯ ಐತೈತಿ, ನೀನೆ ಮುಂದಕ್ಕೋಲ. ಅಯ್ಯಮ್ಮ ತೆಗೆದು ಚುಚ್ಚು ಕಿಚ್ಬಿಟ್ಟಾಳು. ಇವತ್ತು ಫುಲ್ ಕುಡ್ದು ಬಂದ್ಬಿಟ್ಟಿರಂಗ ಅವಳೆ. ಒಂಥರ ಮಕ ನೋಡು, ಹೆಂಗ ನಾಯಿ ತಿಕ್ಕ ಮಾಡ್ದಂಗೆ ಮಾಡ್ಕೊಂಡಾಳ. ಹೋಗ್ಲೇ.
ಅಲ್ಲ ಕಣೆ ನೇಹ, ಇಷ್ಟ ದಿನ ಇಂಗ್ಲೀಷ್ ಆಗ ಹಾಯ್ ಮಮ್ಮ ಅಂತಿದ್ದಾಳು, ಇದನ್ನ ಮ್ಯಾ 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 ಅನ್ನಕ್ ಕಲ್ತಿಯಲ್ಲೇ.
ಅಯ್ಯೋ, ನಿನ್ ಬಾಯಿಗಿಟ್ಟಾಕ ಇಂಥ ಟೈಮಾಗ ಕ್ಲಾರಿಟಿ ಬೇಕಾ ನಿಂಗ? ಹೋಗ್ಲೇ ಸುಮ್ಕ. ನಾನು ಒಳ್ಳಿಯೋಳೆ, ಜೋಳದ ರೊಟ್ಟಿ ಬಡ್ದೆ ಬೆಳ್ದಿರೋದು. ಇವಾಗೇನೋ ನಮ್ಮ ಅಪ್ಪ ನಮ್ಮ ಒಂದು ಆಸ್ತಿ ಬಂದೈತಿ ಅಂತೇಳಿ ಬಟ್ಟೆ ಹಾಕೊಂಡು ಸೋಕೆ ಮಾಡಕತ್ತಾನ ಅಷ್ಟೇ. ಮಾತು ಬೈದಲ್ಲಿದ್ದಾಗ ಹಂಗೆ ಬರ್ತಾವ. ಓಲೆ ಮಾಮ ಸುಮ್ಕ, ನಂಗೆ ಭಯ ಐತೈತಿ. ಓಲೆ, ನೀನೇ ಏನಾರು ಮಾಡ್ಲೇ. ಓಹೋ, ನೀವು ನನಗೆ ಏನಾರು ಮಾಡಬಲ್ಲೇರ ನೋಡ್ತೀರೇ? ಏ ಸೋಡಾ, ಏ ಸೋಡಾ ಬುಡ್ಡಿ, ನನ್ಗೇನಾರು ಮಾಡ್ತೀಯೇನೆ? ಈ ಬಾಟ್ಲನ್ನ ಹೆಂಗೆ ತಿರ್ಗಿಸ್ತೀನಿ ನೋಡು. ಟಕ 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 ಅಂತ ತಿರ್ಗಬೇಕಿದು.
ಯವ್ವ ಯವ್ವ, ನೀನೇ ಹೋಗವ, ನೀನೇ ದೊಡ್ಡಾಕಿ. ಅವಳು ಬಾಟ್ಲು ತಿರುಗ್ತದ ನೋಡಿದ್ರ ನಂಗೆ ಕಣ್ಣೇ ತಿರುಗಕತ್ತಾವೋ, ನಾನು ಹೋಗಕ್ಕಿಲ್ಲವೋ, ಬೇಕಾದ್ರೆ ತೆಗ್ದು ಒಡ್ ಚುಚ್ಕಿಚ್ಬಿಟ್ಟಳು.
ಓ ಪಾಪ, ನಿನ್ಗೆ ಎಷ್ಟು ಭಯ ಐತೈತಿ ಈಗಿನ ಕಾಲದನಾಗ ಇತ್ಕೊಂಡು. ಹಾ, ಎಷ್ಟೆಷ್ಟು ಜನಕ್ಕೆ ಕೊಂದೀಯ? ಹಾ, ಕೊಲೆ ಮಾಡ್ಬೇಕಾರೆ ಎಷ್ಟು ಜನಕ್ಕೆ ಕೊಂದೀನಿ ಕಣವ, ಹಂಗ್ ಮಾಡೀನಿ ಹಿಂಗ್ ಮಾಡ್ರ ಮಾಡೀನಿ ಅಂತೀಯ. ಆ ಬಾಟ್ಲಿಗೆ ನೋಡಿದ್ರು ಕಂತಿದ್ಯಲ್ಲ, ನೀನ್ ಯಾವ ಸೀಮೆ ಗಣಿಸ್ಚ ಪಾಪ ತು. ಅದ್ರಾಗ ಬೇರೆ ಮುದಿ ಗೂಬೆ ಹೋಗವ ಅಂತ ಹೇಳ್ತೀಯಲ್ಲ. ಓಹೋ, ನೀನು ನಿನ್ನ ಇವಳ್ಗ ನೇಹುಂಗ ಮದುವೆ ಮಾಡ್ಕೊಂಡು ಚೆನ್ನಾಗಿರ್ಬೇಕು, ನಾನ್ ಸತ್ತು ಅವಳು ಜೈಲ್ಗೆ ಹೋಗ್ಬೇಕು ಅಂತನಾ? ಓ, ಇದೊಳ್ಳೆ ಚಂದ ಮಾಡಿ ತಕ ಪ್ಲಾನು.
ಯವ್ವ, ನಂಗೆ ದಿಟಾಲ್ ಕಣ್ ಕುಕ್ಕಕತೈತಿ ಕಣೆ. ಅವಳು ಬಾಟ್ಲು ತಿರ್ಗಿಸ್ತಿರ ನಿಲ್ಸಂತ ಹೇಳೇ ಮೊದ್ಲು, ನಂಗ ಫುಲ್ ಹುಚ್ಚಿಡ್ದಂಗ ಐತೈತಿ, ನಿಲ್ಸಂತ ಹೇಳ.
ಏ ಜಯಮ್ಮ, ಮೊದ್ಲು ನಿಲ್ಸೆ, ನಮ್ಗೆ ತಲೆ ಗಿರ್ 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 ಅನ್ನಕತೈತಿ, ಒಳ್ಳೆ ಮಿಕ್ಸಿ ಆಡಿಸ್ದಂಗ ಗಿರ್ರ ಅಂತೈತಿ. ನಿಲ್ಸೆ ನಿಲ್ಸೆ ಮೊದ್ಲು. ಯಾರು ತಿಳಿವರು ನನ್ನ ಭುಜಬಲದ ಪರಾಕ್ರಮ.
ಆದ್ರೂ ಜಯಮ್ಮ ಬಾಟ್ಲಿ ಇಟ್ಕಂದ್ರೆ ಅದಕ್ಕೆ ಅವ್ರದ್ದೆಲ್ಲ ರಿಯಾಕ್ಷನ್ ನೋಡ್ ಲಕ್ಷ್ಮಿ, ನಂಗಂತೂ ಬಲೆ ನಗು ಬರ್ತೈತಿ.
ಹ್ಞೂ ಕಣಪ್ಪ, ನಂಗೂ ಬಲೆ ನಗು ಬರ್ತೈತಿ. ಅಯ್ಯೋ, ಸಖತ್ ಕಾಮಿಡಿ ಆಗೈತಿ ತಗ ಇದು.
ಏ ಚೂರಿ ಚಿಕ್ಕ, ನಿನ್ನ ಹತ್ರ ಒಂದು ಕ್ವಶನ್ ಕೇಳಲೇನೋ? ಕೇಳಲೇನೋ ನಾನು?
ಅಯ್ಯೋ, ಅದೇನ್ ಕೇಳಿ ಅದಕ್ಕೆ, ನೀವು ಕೇಳಿದ್ರೆ ನಾನು ಇಲ್ಲ ಅಂತ ಹೇಳಕ್ಕಿಲ್ಲ. ಯಾವ ಕ್ವಶನ್ ಆದ್ರೂ ಕೇಳ್ರಿ, ನಾವು ಆನ್ಸರ್ ಮಾಡ್ತೀನಿ.
ಏ ಚೂರಿ ಚಿಕ್ಕ, ನೀನ್ ಹೆಂಡ್ರು ಒಂದು ತಪ್ಪು ಮಾಡಿರ್ತಾಳ, ಅದು ಗೊತ್ತಿದ್ದೇ ಮಾಡಿರ್ತಾಳ ಗೊತ್ತಿಲ್ಲದೆ ಮಾಡಿರ್ತಾಳ, ನನ್ಗೆ ಉತ್ತರ ಕೊಡು ಅಷ್ಟೇ.
ಅಯ್ಯೋ, ಮುಂದೆ ಕೇಳತ್ಕೆ ಅದನ್ನ ಬಿಟ್ಟು ಅದೇನ್ ಕೊರಿತಿ? ಯವ್ವ ನೋಡವ್ವ, ಇವ್ಳು ಕುಡ್ಕೊಂಡ್ ಬಂದಿರತ್ಕ ಅವ್ರಿಗೆ ನಗನ ಎಷ್ಟ್ ನಗ್ಲಾಟ್ಲು ಮಾಡಕತ್ತಾರ.
ಈಗೀಗ ಕುಡ್ದಿರೋದು ನಿಸೆ ಇಳಿಲಿ ಇರ್ಲ ಸುಮ್ಕ, ಮನೆ ಒಳಗೆ ಅದು ಹೆಂಗೆ ಹೋಗ್ಬಿಡ್ತಾಳೆ ನಾನು ನೋಡ್ತೀನಿ. ಹ್ಞೂ ಮಾವ, ಫಸ್ಟ್ ಅದೇ ಮಾತಾಡಿ ನಿಶೆ ಇಳ್ಕೊಳ್ಳಿ ಸುಮ್ಮನಿರು, ಆಮ್ಯಾಗಲ್ಲ ಇರೋದಿಕ್ಕಿಗೆ. ಏ ಚೂರಿ ಚಿಕ್ಕ, ಯಾರೋ ಗೊತ್ತಿದ್ದೋ ಗೊತ್ತಿಲ್ದೇನೋ ತಪ್ಪು ಮಾಡಿರ್ತಾರೆ ಕಣೋ, ಅದಕ್ಕೆ ಹೆಂಡ್ತಿನ ಬಿಟ್ಟು ಇನ್ನೊಬ್ಬಕ್ಕಿಂತಂದು ಮದುವೆ ಮಾಡ್ಕೊಂಬಿಡೋದಾ? ಹ್ಞೂ, ಮಾಡ್ಕೊಂಬಿಡೋದೇನೋ? ಈ ವಯ್ಯ ಏನಾರು ಅಕಸ್ಮಾತ್ ಬೇರೆ ಹುಡುಗಿನ ಯಾರನ್ನಾರು ಮಾಡ್ಕೊಂಡಿದ್ರೆ ನಾನು ಈ ಬೊಡ್ಡೆ ಇದನ್ನು ಬಿಟ್ಟು ಇನ್ನೊಬ್ಬನ ಮದುವೆ ಆಯ್ತಿದ್ದೇನೋ? ಹೇಳೋ, ಗಂಡ್ಗೊಂದು ನ್ಯಾಯ ಹೆಣ್ಗೊಂದು ನ್ಯಾಯನ? ಏಯ್ ಹೇಳೋ ಚೂರಿ ಚಿಕ್ಕ.
ಯಾವುದೇ ಕಾರಣಕ್ಕೂ ಇಲ್ಲ ಕಣತ್ಕೆ, ಗಂಡಗೊನ್ನೆ ಹೆಣ್ಗೊನ್ನೆ ಯಾವುದೂ ಇಲ್ಲ. ಇವಾಗ ಹೆಣ್ಮಕ್ಳಿಗೆ ಸಮಪಾಲ ಇರೋದು, ಹೆಣ್ಮಕ್ಳೇ ಮೇಲಿರೋದು, ಹೆಣ್ಮಕ್ಳದೇ ಬಲ್ದ ಕೈ, ಹೆಣ್ಮಕ್ಳದೇ ಮೇಲ್ಗೈ, ಬಲ್ದ ಕೈ ಅನ್ನೋದ್ಕಿಂತ ಪ್ರತಿಯೊಂದು ಗಂಡನಿಂದೆ ಒಂದು ಹೆಣ್ಣು ಇದ್ದೇ ಇರ್ತಾಳೆ ಕಣತ್ಕೆ. ಅದ್ರಾಗ ಏನೈತಿ? ಈ ಮನೆ ಅಂತದ್ದು ಇದ್ದಿಲ್ಲ ಕಣ, ನೀನ್ ಬಂದಿರತ್ಕ ಉಳ್ಕೊಂಡೈತಿ, ಇಲ್ಲ ಅಂದ್ರೆ ಈ ಮನೆ ಉಳ್ಕೊಂತಿತ್ತು. ನೀನ್ ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡ ಕಣತ್ಕೆ. ಅದು ಹೆಂಗ್ ಸೇರ್ಸ್ಕೊಳ್ತಾ ಇದ್ದರು, ನೀನ್ ಇಷ್ಟು ಕುಡ್ದು ಬಂದೀಯ, ಇನ್ನೇನ್ ಬಂದಿ ಮನೇಲಿ ಮಲ್ಕಂತಿ ಹೋಗಿ ಸೇರ್ಸ್ಕಂತಾರ, ಸೇರ್ಸ್ಕದೇ ಇಲ್ದೆ ಅನ್ಕೊಂಡು ಸೇರ್ಸ್ಕಂತಾರ, ಹೋಗಟ್ಟಿ ಒಳಕ.
ನೋಡ್ದ ಮಾಮ, ಮಂದಿ ಹೇಳ್ಕೊಡಂಗಾಗಾರೆ, ಮಂದಿನ ಮನೆ ಬಗ್ಗೆ ಮಾತಾಡಂಗಾಗಾರ. ಎಷ್ಟೈತಿ ಸೊಕ್ಕ ಇವ್ರಗ? ಹಾ, ತನ್ನ ಮನೆ ತೂತ್ನ ಮುಚ್ಕೊಳಕೈತಿಲ್ಲ. ಅವಳ ಗಂಡನಿಯೇ ಅವನ್ ಆಯಪ್ಪನಿಯೇ ಇನ್ನೊಬ್ಳು ಕರ್ಕೊಂಡು ಓಡೋಗಿದ್ದಂತ ಮಂದಿದ್ ಕೇಳಕ್ ಬರ್ತಾನ ಕಾನೂನ.
ಏಯ್, ಬಾಯಿ ಮುಚ್ಕೊಂಡ್ ನೆಟ್ವಾಗ ಮಾತಾಡು. ನಾಲ್ಗೆ ಐತೆ ಅಂತ ಮಾತು ಕಿತ್ತಾಡಿ ಅಂದ್ರೆ ಚೂರಿ ತೆಗ್ದು ಕುಯ್ದಾಗ್ಬಿಡ್ತೀನಿ ಮಗಳ ನಿನ್ಗ. ಏನೇ ಮಾತಾಡೋ ನೀನು? ಏಯ್, ಆ ಕಡೆ ಮನೆಗೆ ಬಂದೀಯ, ತಿಕಾ ಮುಚ್ಕೊಬೇಕು, ಇರ್ಬೇಕು, ಹೋಯ್ತಿರ್ಬೇಕು. ಭಾಳ ಬಾಲ್ಗಿಲ್ಲ ಬಿಚ್ಚಿ ಅಂದ್ರೆ ನೋಡು, ಬಾಳ ಕಟ್ ಮಾಡ್ಬಿಡ್ತೀನಿ ನಾನು. ಯಾವಳೆ ನೀನು ಮಾತಾಡಕ ನನ್ನ ಬಗ್ಗೆ ನೀನು? ಯಾವಳೆ ಅಧಿಕಾರ ಕೊಟ್ಟಿದ್ ನಿನ್ಗ? ಬೊಗ್ಳೆ ಫಸ್ಟು. ಓಹೋ.
ಗಂಡ್ಸು 100 ಜೊತೆ ಇದ್ರು ಕೇಳಲ್ಲ ಕಣೆ, ಆದ್ರೆ ಹೆಂಗ್ಸು ಒಬ್ಬನ ಜೊತೆ ಅಣ್ಣ ಅಂತ ಮಾತಾಡಿದ್ರೆ ಕೆಡ್ತಾ ಮಾತಾಡ್ತಾರ ತಿಳ್ಕದ್ನ. ಆ ಹುಡುಗಿ ಏನ್ ಜಯಮ್ಮ ಏನ್ ಮಾಡಿದ್ಲು ಬಿಟ್ಟಿದ್ಲು ಅಂತ ಗೊತ್ತಿಲ್ದಂಗ ನೀನ್ ನೋಡ್ದ. ಆ ಎರಡನೇ ಹೆಂಡತಿಯಾಗಿ ಬರಕ ಹೆಂಗ್ ಹೊಡ್ ಬಂದೀಯ, ಮನೆ ಐತೆ ಜಮೀನ್ ಐತೆ ಅಂತೇಳಿ. ಫಸ್ಟ್ ನಿನ್ ಕೇಳ್ಕಳೆ ಕೆಟ್ಟಡ್ಕಿ ಬಂದ್ಬಿಟ್ಟು ನಾಟಕ ಮಾಡ್ತಿ.
ಏಯ್, ಯಾವಳೆ ನನ್ನ ಮೈದ್ನಂಗೆ ಯಾವಳೆ ಅಂದಿದ್ದು? ಏಯ್, ನನ್ನ ಮೈದ್ನಂಗೆ ಇನ್ನೊಂದ್ಸರಿ ಏನಾದ್ರೂ ಅನ್ಬೇಕಲ್ಲ, ಈ ಬಾಟಲ್ ಚೂರು ಮಾಡಿ ಚುಚ್ಚು ಬಿಡೋದೆ ಇವತ್ತು. ಚುಚ್ಚುಬಿಟ್ಟು ಮತ್ತೆ ಜೈಲ್ಗೆ ಹೋಯ್ತೀನಿ. ಸವತಿಯನ್ನು ಕೊಂದ, ಸವತಿಯಾಗುವ ಹುಡುಗಿಯನ್ನು ಕೊಂದ ಬಿಲ್ಡಪ್ ಜಯಮ್ಮ. ಏನೇಳು, ಬಿಲ್ಡಪ್ ಜಯಮ್ಮ, ಫೇಮಸ್ ಆಗ್ಬಿಡ್ತೀನಿ ಚುಚ್ಚಿ. ಏ ಏ ಏಯ್ ಏಯ್ ಎರ್ರೆಡ್ಡಿ, ಹೋಗು, ನಂಗೆ ಕಬಾಬ್ ತಕಂಬ. ನಂಗೆ ಕಬಾಬ್ ಬೇಕಂದ್ರೆ ಬೇಕಷ್ಟೇ, ತಕಂಬರಗೊಲ್ಲೆವು. ನಮ್ಮ ನೇಹ ಸುಮ್ಮನಿರೋದು ಬಿಟ್ಟು ಯಾಕಪ್ಪ ಹಿಂಗೆ ಮಾತಾಡಕತ್ತಾಳ? ಅಜಯಮ್ಮನ್ನ ಕೆರಳಿಸಕತ್ತಾಳ. ಚುಚ್ಕಿಚ್ಬಿಟ್ರೆ ಏನಾಗತ್ತಿ ನಮ್ದು ವಯಸ್ಸಾಗಿರುವಂಥ ಕಾಲದಾಗ? ಯಪ್ಪ ಭಗವಂತ, ನೀನೇ ಕಾಪಾಡ್ಬೇಕಪ್ಪ. ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನೂ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.